ಮುಂಜಾನೆ ಎದ್ದು ನಿತ್ಯ ಕೆಲಸ ಕಾರ್ಯಗಳಲ್ಲಿ ತೊಡಗಬೇಕು ಎಂದಿದ್ದ ಜನರಿಗೆ ಮನೆಯಿಂದ ಹೊರಬರಲಾಗದ ಪರಿಸ್ಥಿತಿ. ಮಳೆ ಕಡಿಮೆ ಇದ್ರೂ ಮನೆಯ ಸುತ್ತ ನೀರು ಘನಘೋರ ಭೀಕರ ದೃಶ್ಯಕ್ಕೆ ಜನ ಕಂಗಾಲು. ಇದು ಗೋಕರ್ಣದ ಗಂಗಾವಳಿ ನದಿ ಪಾತ್ರದಲ್ಲಿ ಶುಕ್ರವಾರ ಕಂಡುಬಂದ ದೃಶ್ಯ. ಗಂಗಾವಳಿ ನದಿ ಸಮುದ್ರ ಸೇರುವ ಪ್ರದೇಶವಾದ ಗಂಗೆಕೊಳ್ಳ, ಗಂಗಾವಳಿ, ಜೋಗನಗುಡ್ಡ, ನಾಡುಮಾಸ್ಕೇರಿ, ಹಾರುಮಾಸ್ಕೇರಿ, ಬಂಕಿಕೊಡ್ಲ ಸೇರಿದಂತೆ ವಿವಿಧ ಪ್ರದೇಶಗಳಲ್ಲಿ ಭಾರೀ ಪ್ರಮಾಣದಲ್ಲಿ ನೀರು ಮನೆಗೆ ನುಗ್ಗಿದೆ. ರಸ್ತೆ ಇಲ್ಲದೆ ಜನರು ಪರದಾಡುವ ಸ್ಥಿತಿ ನಿರ್ಮಾಣ ಮಾಡಿದೆ. ಇಲ್ಲಿನ ಹಿರಿಯರು ಹೇಳುವ ಪ್ರಕಾರ ಇದೇ ಮೊದಲ ಬಾರಿ ಈ ರೀತಿ ಅನಾಹುತ ನೋಡುತ್ತಿದ್ದೇವೆ ಎನ್ನುತ್ತಾ ತಮ್ಮ ಅಳಲನ್ನ ತೋಡಿಕೊಳ್ತಿದ್ದಾರೆ. ಕೃಷಿ ಭೂಮಿ ಸಂಪೂರ್ಣ ಜಲಮಯವಾಗಿದೆ. ಅಪಾರ ಪ್ರಮಾಣದ ನಷ್ಟ ಉಂಟಾಗಿದೆ. ಶಾಸಕರು, ಕಂದಾಯ ಇಲಾಖೆ ಅಧಿಕಾರಿಗಳು ಭೇಟಿ ನೀಡಿ ಪರಿಸ್ಥಿತಿ ಅವಲೋಕಿಸಿದ್ದು ಜನರ ಸುರಕ್ಷತೆಗೆ ಕ್ರಮ ತೆಗೆದುಕೊಂಡಿದ್ದಾರೆ. ಇನ್ನು ಗಂಗೆಕೊಳ್ಳದ ಸೋಮು ವೆಂಕಗೌಡರವರ ಮನೆ ಕುಸಿದು ಬಿದ್ದಿದೆ. ಹಾರುಮಾಸ್ಕೇರಿ ಒಂದು ಮನೆ ಬಿರುಕು ಬಿಟ್ಟಿದೆ. ಗಂಗಾವಳಿಯ ಮಹಮ್ಮದ್ ಉಳ್ಳಾಳ ಎಂಬುವರ ಮನೆಯ ಫ್ರಿಡ್ಜ್ ಹಾಗೂ ಸಂಗ್ರಹಿಸಿದ್ದ ಇಪ್ಪತ್ತಕ್ಕೂ ಹೆಚ್ಚು ಸಿಮೆಂಟ್ ಚೀಲ, ಆಹಾರ ಸಾಮಗ್ರಿ ನೀರಿನಲ್ಲಿ ಕೊಚ್ಚಿ ಹೋಗಿದ್ದು ನಿವಾಸಿಗಳು ಕಂಗಾಲಾಗಿದ್ದಾರೆ.
ಕಳೆದ ಹತ್ತು ವರ್ಷದಿಂದನೂ ಪ್ರವಾಹ ಬರ್ತಾ ಇತ್ತು. ಆದರೆ ಗಂಗಾವಳಿಯಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಪ್ರವಾಹ ಬಂದಿದ್ದು ಬಹುಶಃ ಇದೇ ಫಸ್ಟ್ ಟೈಮ್ ಅಂತ ನನಗೆ ಅನಿಸ್ತಾ ಇದೆ. ಇಲ್ಲಿ ತನಕ ನೀರು ಬಂದದ್ದು ಯಾವಾಗಲೂ ಇರಲಿಲ್ಲಾಗಿತ್ತು. ಇದೆಲ್ಲ ಮುಳುಗಿದ್ದನ್ನು ಕಾಣ್ತಾ ಇದೆ ಈಗ. ಹೀಗಾಗಿ ಸರ್ಕಾರ ಪ್ರತಿ ಸಾರಿನೂ ಮನೆಗೆ ಮೂರು ಸಾವಿರದ ಎಂಟುನೂರು ರೂಪಾಯಿ, ಮನೆಗೆ ನೀರು ನುಗ್ಗದವರಿಗೆ ಮೂರು ಸಾವಿರದ ಎಂಟುನೂರು ರೂಪಾಯಿ ಕೊಡುವಂಥ ಸ್ಕೀಮ್ ಇತ್ತು. ಆದರೆ ಎರಡು ವರ್ಷದ ಹಿಂದೆ ಬಂದಂಥ ಪ್ರವಾಹಕ್ಕೆ ಸನ್ಮಾನ್ಯ ಯಡಿಯೂರಪ್ಪನವರು ಹತ್ತು ಸಾವಿರ ರೂಪಾಯಿ ಕೊಡಬೇಕು ಅನ್ನುವಂಥ ಒಂದು ನಿರ್ಣಯ ಮಾಡಿದರು. ಆದರೆ ಈ ಸಾರಿ ಮತ್ತೀಗ ಬ ಮೂರು ಸಾವಿರದ ಎಂಟುನೂರು ರೂಪಾಯಿದಲ್ಲೇ ಇದೆ ಈಗ ಅದು. ಅದನ್ನು ಹತ್ತು ಸಾವಿರ ರೂಪಾಯಿಗೆ ಹೆಚ್ಚುವರಿ ಮಾಡಬೇಕು ಅನ್ನುವಂಥದ್ರ ಬಗ್ಗೆ ನಾವೆಲ್ಲ ಕರಾವಳಿ ಪ್ರದೇಶದ ಶಾಸಕರು ಮುಖ್ಯಮಂತ್ರಿಗಳ ಜೊತೆ ಮಾತನಾಡಿ ಚರ್ಚೆ ಮಾಡಿ ಅದನ್ನು ಕನಿಷ್ಠ ಹತ್ತು ಸಾವಿರ ರೂಪಾಯಿ ಎಲ್ಲರಿಗೂ ಸಿಗುವ ರೀತಿಯಲ್ಲಿ ಹೋದ ಸಾರಿ ನಾವು ಮೂರು ಸಾವಿರದ ಮೂರುನೂರು ಜನರಿಗೆ ತಹಶೀಲ್ದಾರರು ಮತ್ತು ವಿಲೇಜ್ ಅಕೌಂಟೆಂಟ್ ಸೇರಿ ಮಾಡಿದರು. ದೋಣಿ ಹಾಕಿ ತೊಗೊಂಡು ಬರುವಂಥದ್ದು, ದೋಣಿ ಬಾಡಿಗೆ ಕೊಡುವಂಥದ್ದು, ಇದೆಲ್ಲ ನಮ್ಮ ವಿಲೇಜ್ ಅಕೌಂಟೆಂಟ್ ಮತ್ತು ರೆವಿನ್ಯೂ ಇನ್ಸ್ಪೆಕ್ಟರ್ ಜವಾಬ್ದಾರಿ ಇರ್ತದೆ.
ಇದರಂತೆ ಈ ಭಾಗದ ಬಹುತೇಕ ಮನೆಗಳು ನೀರಿನಿಂದ ತುಂಬಿದ್ದು ನೀರಿನ ಪ್ರಮಾಣ ಕಡಿಮೆಯಾಗದಿದ್ದರೆ ಯಾವ ಕ್ಷಣದಲ್ಲಿ ಕುಸಿಯುವ ಆತಂಕವಿದೆ. ಇದರಂತೆ ಈ ಭಾಗದ ಬಹುತೇಕ ಮನೆಗಳು ನೀರಿನಿಂದ ತುಂಬಿದ್ದು ನೀರಿನ ಪ್ರಮಾಣ ಕಡಿಮೆಯಾಗದಿದ್ದರೆ ಯಾವ ಕ್ಷಣದಲ್ಲೂ ಕುಸಿಯುವ ಆತಂಕವಿದೆ. ಅನೇಕ ಮನೆಗಳು ಬಿರುಕು ಬಿಟ್ಟಿವೆ. ಒಟ್ಟು ಮೂರು ಕಾಳಜಿ ಕೇಂದ್ರವನ್ನ ತೆರೆಯಲಾಗಿದ್ದು ಕರಾವಳಿ ಕಾವಲು ಪಡೆ, ಪೊಲೀಸರು ಜನರನ್ನ ಸುರಕ್ಷಿತವಾಗಿ ಸ್ಥಳಾಂತರಿಸಿದ್ದಾರೆ. ಪ್ರವಾಹದ ಕಾರಣಕ್ಕೆ ವಿವಿಧ ಕಡೆ ವಿದ್ಯುತ್ ಕಂಬಗಳು ಉರುಳಿದ್ದ ಕಾರಣ ವಿದ್ಯುತ್ ವ್ಯತ್ಯಯ ಉಂಟಾಗಿದೆ. ಇದರಿಂದ ಮೊಬೈಲ್ ಚಾರ್ಜ್ ಸೇರಿದಂತೆ ಅಗತ್ಯ ವಿದ್ಯುತ್ ಅವಲಂಬಿತ ವಸ್ತುಗಳ ಬಳಕೆ ಇಲ್ಲದೆ ಜನರು ತೊಂದರೆ ಅನುಭವಿಸುವಂತಾಗಿದೆ. ಗಂಗಾವಳಿ ಸೇತುವೆ ನಿರ್ಮಾಣಕ್ಕೆ ಹಾಕಿದ ಮಣ್ಣನ್ನ ತೆರವುಗೊಳಿಸದೆ ಹಾಗೆ ಬಿಟ್ಟಿದ್ದರಿಂದ ಭಾರೀ ಪ್ರಮಾಣದಲ್ಲಿ ನೀರು ನುಗ್ಗಲು ಕಾರಣ ಎಂದು ಸ್ಥಳೀಯರು ಆಕ್ಷೇಪಿಸಿದ್ದಾರೆ. ಕುಂಟುತ್ತಾ ಸಾಗಿದ ಗಂಗಾವಳಿ ಮಂಜುಗುಣಿ ಸೇತುವೆ ನಿರ್ಮಾಣದ ಕಾಮಗಾರಿ ವೇಳೆ ಅಪಾರ ಪ್ರಮಾಣದ ಮಣ್ಣಿನ ರಾಶಿ ಹಾಕಿ ನೀರು ಹೋಗದಂತೆ ಅಡ್ಡಲಾಗಿ ಹಾಕಿದ ಪರಿಣಾಮ ನೀರು ನುಗ್ಗಿದ್ದು, ಗುತ್ತಿಗೆದಾರರ ಬೇಜವಾಬ್ದಾರಿತನಕ್ಕೆ ಜನರು ಆಕ್ರೋಶ ವ್ಯಕ್ತಪಡಿಸಿದ್ದು ಸೂಕ್ತ ಕ್ರಮ ತೆಗೆದುಕೊಳ್ಳುವಂತೆ ಆಗ್ರಹಿಸಿದ್ದಾರೆ.
ನೀರು ತುಂಬಿ ಭಾರಿ ತುಂಬ ಹಾನಿಯಾಗದೆ ಒಂದು ಒಂದು ಎರಡು ಲಕ್ಷ ರೂಪಾಯಿ ಮೇಲೆ ಅಂದಾಜಾಗದೆ. ಫ್ರಿಜ್ ಹೋಯ್ತು, ಅಕ್ಕಿ ಸಾಮಾನು ಹೋಯ್ತು, ಮನೆ ಬಟ್ಟೆ ಬರೆ ಎಲ್ಲ ಹೋಯ್ತು. ಮತ್ತು ಸಿಮೆಂಟ್ ಇಪ್ಪತ್ತು ಚೀಲ ಸಿಮೆಂಟು ಇದಾಗೋಯ್ತು, ಮನೆ ಕೆಲಸಕ್ಕೆ ತಂದದಾಗಿತ್ತು, ಎಲ್ಲ ಹೋಯ್ತು. ಅದರಿಂದ ಭಾರಿ ನಮಗೆ ಬೇಜಾರಾಗದೆ. ಇಂದ ತಾವು ಏನಾದರೂ ಇದು ಸ್ಥಳಕ್ಕೆ ಬರೋ ಮೇಲಾಧಿಕಾರಿ ಬಂದು ಇದನ್ನು ಪರೀಕ್ಷೆ ಮಾಡಿ ಮಾಡಬೇಕು ಹೇಳಿ ನಾನು ಕೇಳ್ಕೊಳ್ತೇನೆ.
ಒಟ್ಟಿನಲ್ಲಿ ಗಂಗಾವಳಿ ನದಿಯ ಅಬ್ಬರಕ್ಕೆ ಗಂಗಾವಳಿ ನದಿ ಪಾತ್ರದ ಜನ ಕಂಗಾಲಾಗಿದ್ದು, ಕರಾವಳಿ ಕಾವಲು ಪಡೆಯ ಸಿಪಿಐ ಮಾರುತಿ ಮತ್ತು ಸಿಬ್ಬಂದಿ, ಗೋಕರ್ಣ ಪೊಲೀಸ್, ಸ್ಥಳೀಯ ನ್ಯಾಯ ರಕ್ಷಣಾ ಸಮಿತಿಯವರು, ಸ್ಥಳೀಯರು, ವಿವಿಧ ಇಲಾಖೆ ಅಧಿಕಾರಿಗಳು ಪರಿಹಾರೋಪಾಯ ಕ್ರಮಗಳನ್ನು ಕೈಗೊಳ್ಳುತ್ತಿದ್ದಾರೆ.